Hi, hello, namaste, namaste. Welcome back to your Nice Academy YouTube channel. Yes, data class ಅಂತ ತಗೊಳ್ತಾ ಇದ್ದೀನಿ. ಓಕೆ, ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಮೊನ್ನೆ ಕ್ಲಾಸ್ ಅಂತ ತಗೊಳ್ತಾ. ಧ್ವನಿ ಕೇಳಿಸಿದ್ಯಾ? ಧ್ವನಿ ಕೇಳಿಸ್ತಾ ಇದ್ರೆ ಅಂತ ಟೈಪ್ ಮಾಡ್ರಿ. ಪ್ರೀವಿಯಸ್ ಇಯರ್ ಕ್ವಶನ್ ಇಲ್ಲಿ P S I question papers, P S I questions ಚರ್ಚೆ ಮಾಡಿ ವಿಷಯಗಳು ಇದಾವೆ. ಧ್ವನಿ ಕೇಳಿಸಿದೆಯಲ್ಲ? ಧ್ವನಿ ಕೇಳಿಸ್ತಾ ಇದೆ. ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ಇಲ್ಲಿ ಯಾವೆಲ್ಲ ನೋಡ್ತಾ ಬರೋಣ. ಓಕೆ, ನೋಡಿ, ರೆಡ್ ಡೇಟಾ ಬುಕ್ ಅನ್ನ ಯಾರು ಪ್ರಕಟಿಸಿದ್ದ ಇದೆ. Okay, Red Data Book is published by World Wildlife Fund, International Union for Conservation of Nature, United Nation Environmental Programme, Geological Survey of India. Okay, ನೋಡ್ರಿ, ಯಾವುದು ಸರಿಯಾದ ಉತ್ತರ ಯಾವುದು ಇದಕ್ಕೆ? I U C N, International Union for Conservation of Nature and Natural. ಏನಿದು ಸಂಸ್ಥೆ, ಏನ್ ಮಾಡುತ್ತೆ ಇದು, ಎಲ್ಲಿದೆ? S, I U C N, okay, National Union for Conservation of Nature ಒಂದು ಸರ್ಕಾರೇತರ ಸಂಸ್ಥೆ. ಓಕೆ, ಇದರಲ್ಲಿ ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳು ಸದಸ್ಯತ್ವವನ್ನು ಪಡೆದಿದ್ದಾರೆ. ಇದು ಏನಪ್ಪಾ ಅಂದ್ರೆ ಪ್ರಕೃತಿಗಾಗಿ, ಪ್ರಕೃತಿ ಮತ್ತು ವನ್ಯಜೀವಿಗಳ ಸಂರಕ್ಷಣೆಗಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಸಂಸ್ಥೆ. ಎಸ್, ಇದು ಎಲ್ಲಿದೆ ಇದರ ಕೇಂದ್ರ ಕಚೇರಿ ಅಂತ ಬಂದ್ರೆ ಸ್ವಿಟ್ಜರ್ಲ್ಯಾಂಡ್ನ ಗ್ಲ್ಯಾಂಡ್ ಅನ್ನೋ ಸ್ಥಳದಲ್ಲಿ. International Union for Conservation of Nature is an international organization working in the field of nature conservation and sustainable use of natural resource. ಅಂದ್ರೆ ಸ್ವಾಭಾವಿಕ ಸಂಪನ್ಮೂಲಗಳನ್ನ ಸುಸ್ಥಿರವಾಗಿ ಬಳಸಬೇಕು, ಹಾಳು ಮಾಡಬಾರ್ದು, ಅದು ನಶಿಸಿ ಹೋಗುವಂತೆ ಮಾಡಬಾರ್ದು, ಮುಂದಿನ ಪೀಳಿಗೆಗೆ ಇರುವಂತೆ ಬಳಕೆ ಮಾಡ್ಕೋಬೇಕು ಅನ್ನೋದು ಇದರ ಉದ್ದೇಶ. ಅದಕ್ಕಾಗಿ ಪ್ರೋತ್ಸಾಹಿಸ is is involved in data gathering and analytics analysis, research, field project, advocacy and education. ಇದು ಈ ಒಂದು ವನ್ಯಜೀವಿಗಳಿಗೆ ಸಂಬಂಧಪಟ್ಟಂತೆ, ಸ್ವಾಭಾವಿಕ ಸಂಪನ್ಮೂಲಗಳಿಗೆ ಸಂಬಂಧಪಟ್ಟ ಶಿಕ್ಷಣ, ಸಲಹೆ, ಸೊ ಮತ್ತೆ ಬೇರೆ ಬೇರೆ ರಿಸರ್ಚ್ ವರ್ಕ್ ಅನ್ನ ತೆಗೆದು ಮಾಡ್ತಾ ಇರ್ತದೆ. ಇದರ ಕೇಂದ್ರ ಕಚೇರಿ ಕೇಳಿದೆ ಒಂದ್ಸರಿ, ಇದು ಸ್ವಿಟ್ಜರ್ಲ್ಯಾಂಡಿನ ಗ್ಲ್ಯಾಂಡ್ ಎನ್ನುವ ಸ್ಥಳದಲ್ಲಿ ಐತೆ. ಓಕೆ, ರೈಟ್. ಸೊ ಮತ್ತೆ ಯಾವಾಗ ಪ್ರಾರಂಭ ಆಯಿತು ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ. ಓಕೆ, ಹತ್ತೊಂಬತ್ತು ನೂರ ನಲವತ್ತೆಂಟು ಇದು ಪ್ರಾರಂಭವಾಗಿರುವಂಥದ್ದು, ಫ್ರಾನ್ಸ್ ಅಲ್ಲಿ ಸ್ಟಾರ್ಟ್ ಆಗಿದ್ದು. ಓಕೆ, ರೈಟ್. ಸೊ ಈಗ ಸದ್ಯ ಅದರ ಒಂದು ಸಿಇಒ ಗ್ರೆಥೆಲ್ ಅಗ್ಯುಲರ್ ಅಂತ, ಗ್ರೆಥೆಲ್ ಅಗ್ಯುಲರ್ ಅಂತ. ಓಕೆ, ಎಸ್, ನೋಡ್ರಿ, ಸಾವಿರದ ನಾಲ್ಕುನೂರು ಸದಸ್ಯರಿದ್ದಾರೆ. ರೈಟ್. ಸೊ ಇದನ್ನ ಹಿಂದೆ ಏನಂತ ಕರಿತಾ ಇದ್ರು ಅಂದ್ರೆ International Union for Protection of Nature ಅಂತ ಕರಿತಾ ಇದ್ರು, I U P N ಅಂತ ಕರಿತಾ ಇದ್ರು. I U C N ಇದೆಯಲ್ಲ, ಅದನ್ನ ಹಿಂದೆ I U P N ಅಂತ ಕರಿತಾ ಇದ್ರು, International Union for Protection of Nature ಅಂತ ಕರಿತಾ ಇದ್ರು. ಓಕೆ, ಸೊ ಇಲ್ಲಿ ಅವ್ರು ಪಬ್ಲಿಷ್ ಮಾಡ್ತಕ್ಕಂಥ ಡೇಟಾ ಏನಿದೆಯಲ್ಲ, ಇದನ್ನ red data red list categories ಅಂತ ಕರಿತೀವಿ. ಸೊ ಈ ತರ ಅವರು ವನ್ಯಜೀವಿಗಳನ್ನ ಈ ತರ ವರ್ಗೀಕರಿಸ್ತಾರೆ. Extinct, extinct in wild, critically endangered, endangered, vulnerable, right, near to threaten, least concerned ಅಂತ ಈ ತರ ವರ್ಗೀಕರಣ ಮಾಡ್ತಾರೆ. So endangered, critically endangered, endangered ಏನಿದಾವಲ್ಲ ಇವು ತುಂಬಾ ಇಂಪಾರ್ಟೆಂಟು, ಅವುಗಳನ್ನ ಸಂರಕ್ಷಣೆ ಮಾಡಬೇಕು ಅಂತ. ಓಕೆ, ಉದಾಹರಣೆಗೆ ಹುಲಿ, ಕರಡಿ, ಸಿಂಹ ಅವೆಲ್ಲ ಪ್ರಾಣಿಗಳು, ಚಿತಾ ಇವೆಲ್ಲ ಕ್ರಿಟಿಕಲಿ ಎಂಡೇಂಜರ್ಡ್ ಲಿಸ್ಟ್ ಅಲ್ಲಿ ಬರ್ತವೆ. ಸೊ ಇವುಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರಕ್ಕೆ ಸಲಹೆ ಕೊಡುತ್ತೆ. ಸರ್ಕಾರ ಏನ್ ಮಾಡುತ್ತೆ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯನ್ನು ಮಾಡಿ ಅವುಗಳಲ್ಲಿ ಈ ಒಂದು ಇದು ಇದೆ ಏನು ಶೆಡ್ಯೂಲ್ಸ್, ಆ ಶೆಡ್ಯೂಲ್ಸ್ ಅಲ್ಲಿ ಪ್ರಾಣಿಗಳನ್ನ ಲಿಸ್ಟ್ ಮಾಡಿರ್ತದೆ. Okay, right. Extinct to wild, extinct in wild ಅಂತಂದ್ರೆ ನಾಶವಾಗಿ ಹೋಗ್ಬಿಟ್ಟಿದೆ, ಇಲ್ಲ ಅದು ಈಗ. Okay, so extinct in wild ಅಂದ್ರೆ ಕಾಡಲ್ಲಿ ಇದ್ರೂ ಇರಬಹುದು, ಸಿಗ್ತಿಲ್ಲ ನೋಡ್ಲಿಕ್ಕೆ ಏನಾದ್ರು. ಓಕೆ, ರೈಟ್. ಇದು ಅವರ ವರ್ಗೀಕರಣ. ಸೊ ಸಂವಿಧಾನದ ಯಾವ ತಿದ್ದುಪಡಿ ಕನಿಷ್ಠ ಮತದಾನದ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟು ವರ್ಷಕ್ಕೆ ಇಳಿಸಿತು ಇದೆ. Which amendment to the Indian Constitution reduces the age from twenty one to eighteen years ಅಂತೆ. ಇದು ಬಹಳ ಇದೆ, ಹೌದಾ? ಎಸ್, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಬಫರಿಂಗ್ ಅಂತ ಬರ್ತಾ ಇದ್ರೆ ಮನೆಯಿಂದ ಕ್ಲಾಸ್ ತಗೊಳ್ತಾ ಇದೀನಿ, ಮೊಬೈಲ್ ಇಂಟರ್ನೆಟ್ ಅನ್ನು ಬಳಸಿ, ಹಾಗಾಗಿ ಸ್ವಲ್ಪ ಇದಾಗುತ್ತೆ. ಓಕೆ, ಎಸ್, ಇದು ಅರವತ್ತೊಂದನೇ ಸಂವಿಧಾನಿಕ ತಿದ್ದುಪಡಿ. Okay, sixty first constitution amendment ಅರವತ್ತೊಂದು, ಅದರ ಮೂಲಕ ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸಿರುವಂತದ್ದು. ಓಕೆ, ರೈಟ್. ಸೊ ಯಾವಾಗ ಯಾರು ರಾಜೀವ್ ಗಾಂಧಿ ಅವರು ಪ್ರಧಾನಿಯಾಗಿದ್ರು, ರಾಜೀವ್ ಗಾಂಧಿ ಅವರು ಪ್ರಧಾನಿಯಾಗಿದ್ರು. ಅರವತ್ತೊಂದನೇ ತಿದ್ದುಪಡಿ, ಬಿ ಅಲ್ಲ, C C is the answer. ಯಾವ ಆರ್ಟಿಕಲ್ ರಾಜ್ಯವನ್ನ ವ್ಯಾಖ್ಯಾನಿಸುತ್ತದೆ? Which of the following constitution define the state? Article ten, eleven, twelve, thirteen. ನೋಡ್ರಿ, ರಾಜ್ಯದ ವ್ಯಾಖ್ಯಾನವನ್ನು ಮಾಡ್ತಕ್ಕಂಥ ಆರ್ಟಿಕಲ್ ಯಾವುದು ಅಂತ. ಎಸ್, ರಾಜ್ಯದ ವ್ಯಾಖ್ಯಾನವನ್ನು ಮಾಡ್ತಕ್ಕಂಥ ಆರ್ಟಿಕಲ್ ಯಾವುದು ಅಂತ. Article ten, eleven, twelve, thirteen ಅಂತೆ. ಆರ್ಟಿಕಲ್ ಟ್ವೆಲ್ವ್, ಆರ್ಟಿಕಲ್ ಟ್ವೆಲ್ವ್ ಏನಿದೆಯಲ್ಲ ಇದು, yes, article twelve deals with state. State ಅಂದ್ರೆ ಏನು ಅಂತ ಹೇಳುತ್ತೆ ಆರ್ಟಿಕಲ್ ಟ್ವೆಲ್ವ್. ಓಕೆ.
ನೆಕ್ಸ್ಟ್ ನೋಡ್ರಿ, ಕೆಳಗಿನ ಯಾವುದು ಸಂವಿಧಾನಿಕ ಸಂಸ್ಥೆ ಅಲ್ಲ ಅಂತಿದೆ. ಓಕೆ, ಕೆಳಗಿನ ಯಾವುದು ಸಂವಿಧಾನಿಕ ಸಂಸ್ಥೆ ಅಲ್ಲ ಅಂತ ಪ್ರಶ್ನೆ ಇದೆ. ಓಕೆ, ರೈಟ್, ಕಾಣಿಸ್ತಿದೆಯಲ್ಲ? ಕಾಣಿಸ್ತಿದೆ. ಮೊಬೈಲಲ್ಲೇ ತಗೊಳ್ಳೋ ವ್ಯವಸ್ಥೆ ಮಾಡ್ಕೋಬೇಕು ನಾವು. ಲ್ಯಾಪ್ಟಾಪ್ ಇಂದ ತಗೊಂಡಾಗ ಸ್ವಲ್ಪ ಡಿಲೇ ಆಗುತ್ತೆ. ಎಸ್ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು ಸಂವಿಧಾನಿಕ ಸಂಸ್ಥೆ ಅಲ್ಲ ಅಂತಿದೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ಆ ಪರಿಶಿಷ್ಟ ಶೆಡ್ಯೂಲ್ಡ್ ಜಾತಿಗಳ ರಾಷ್ಟ್ರೀಯ ಆಯೋಗ, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ, ಚುನಾವಣಾ ಆಯೋಗ ಅಂತಿದೆ. ಓಕೆ, ಸರಿಯಾದ ಉತ್ತರ ಯಾವ್ದ್ರಿ ಇದಕ್ಕೆ? ಸರಿಯಾದ ಉತ್ತರ National Human Right Commission. Okay, ಇದು ಶಾಸನಾತ್ಮಕ ಸಂಸ್ಥೆ, ಸಂವಿಧಾನದಲ್ಲಿ ಉಲ್ಲೇಖ ಬರೋದಿಲ್ಲ, ಸಂವಿಧಾನದಲ್ಲಿ ಉಲ್ಲೇಖ ಬರೋದಿಲ್ಲ. ಇದು ಸ್ಥಾಪನೆ ಆಗಿರುವಂಥದ್ದು. ಇಪ್ಪತ್ತೆರಡರಲ್ಲಿ ಕಾಯ್ದೆ ಬಂತು, ತೊಂಬತ್ಮೂರರಿಂದ ಇದನ್ನ ಜಾರಿಗೆ ಬಂದಿದೆ. ಇದರ ಕೆಲಸ ಏನಪ್ಪಾ ಅಂದ್ರೆ ಮಾನವ ಹಕ್ಕುಗಳ ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸುವಂಥದ್ದು ಮತ್ತು ಕೆಳಗಿನವುಗಳಲ್ಲಿ ಯಾವುದು ಸಂಸತ್ತಿನ ಕಾರ್ಯವಿಧಾನಗಳಲ್ಲಿ ಶೂನ್ಯ ಗಂಟೆಯನ್ನು ಸೂಚಿಸುತ್ತದೆ ಇದೆ. Which of the following signifies the zero hour in the parliament procedure? First hour of every sitting in the house, hour during which questions are not permitted to be raised in the house, house sorry hour hour just after the question hour. ನೋಡಿ ಯಾವ್ದು ಬರುತ್ತೆ? Zero hour, zero hour, zero hour ಪ್ರಶ್ನೋತ್ತರ ಅವಧಿ ಅಲ್ಲ ಇದು, ಶೂನ್ಯ ವೇಳೆ. ಶೂನ್ಯ ವೇಳೆ ಯಾವಾಗ ಬರುತ್ತಂದ್ರೆ ಪ್ರಶ್ನೋತ್ತರ ಅವಧಿಯ ನಂತರ, ಪ್ರಶ್ನೆ ಗಂಟೆಯ ನಂತರದ ಗಂಟೆ. ಓಕೆ, ಪ್ರಶ್ನೆ ಗಂಟೆ ಅವಧಿಯ ನಂತರದ ಅವಧಿ. ಡಿ ಡಿ ಸರಿಯಾದ ಉತ್ತರ, ಡಿ. ಓಕೆ ರೈಟ್, ನೋಡಿ ಇಲ್ಲಿದೆ ಹನ್ನೊಂದರಿಂದ ಹನ್ನೆರಡು ಏನಿದೆ ಅಲ್ಲ ಕ್ವಶನ್ ಅವರ್ ಅದು. ಎಸ್, ಇಲ್ಲಿ ಸರ್ಕಾರವನ್ನ ಪ್ರಶ್ನೆ ಮಾಡುವಂಥದ್ದು. ಓಕೆ, ಸೊ ಏನ್ ಮಾಡ್ತೀರಿ, ಹೇಗೆ ಏನು ಅಂತ ಪ್ರಶ್ನೋತ್ತರ ಅವಧಿಯಲ್ಲಿ ಪ್ರಶ್ನೆ ಎಂ ಪಿಗಳು ಆಲ್ರೆಡಿ ಕೇಳಿರ್ತಾರೆ ಪ್ರಶ್ನೆ, ಆ ಪ್ರಶ್ನೆಗಳಿಗೆ ಮಂತ್ರಿಗಳು ಉತ್ತರ ಕೊಡ್ತಾರೆ. ಹೌದಾ? ಸೊ ನಿಗದಿಪಡಿಸಿದ ದಿನಾಂಕ ಅಂತೂ ನಿಗದಿಪಡಿಸಿದ ಉತ್ತರ ಕೊಡುವಂಥದ್ದು. ಹನ್ನೆರಡರಿಂದ ಒಂದು ಜೀರೋ ಅವರ್. ಓಕೆ, ಇಲ್ಲಿ ಯಾವುದೇ ಮುನ್ಸೂಚನೆಯಿಂದನೇ ಸ್ಪೀಕರ್ ಅನುಮತಿ ತಗೊಂಡು ಪ್ರಶ್ನೆಯನ್ನ ಕೇಳಬಹುದು, ಮೊದಲೇ ಕೊಡುವಂಥದ್ದಿಲ್ಲ. ಬಟ್ ಆದ್ರೆ ಅದು ಸಾರ್ವಜನಿಕ ಆ ಮಹತ್ವದ್ದಾಗಿರ್ಬೇಕು ಮತ್ತು ಅರ್ಜೆಂಟ್ ಆಫ್ ನೇಚರ್ ಇರಬೇಕು. ಅಂದ್ರೆ ತ್ವರಿತವಾಗಿ ಸರ್ಕಾರದ ಮಾಹಿತಿಯನ್ನ ಬಯಸುವಂತಿರ್ಬೇಕು. ಓಕೆ, ಅಂತವಕ್ಕೆ ಪ್ರಶ್ನೆ ಕೇಳ್ತಾರೆ ಇಲ್ಲಿ. ಪ್ರಶ್ನೋತ್ತರ next sorry zero hour. Next lunch hour, ಒಂದರಿಂದ ಎರಡು ಊಟ ಮಾಡಿ ಬರ್ತಾರೆ. ಎರಡರಿಂದ ಮತ್ತೆ ಐದು ಗಂಟೆ ಅಥವಾ ಆರು ಗಂಟೆ ಏನಿದೆ ಅಜೆಂಡಾ ಅವತ್ತಿನ, ರೈಟ್, ಗೌರ್ಮೆಂಟ್ ಬಿಸ್ನೆಸ್, ಲೆಜಿಸ್ಲೇಟಿವ್ ಚರ್ಚೆ ಮಾಡುವಂಥದ್ದಾಗಿರ್ಬೋದು, ಮಸೂದೆಗಳಿಗೆ ಒಪ್ಪಿಗೆ ಕೊಡೋದಾಗಿರ್ಬೋದು ಮಾಡ್ತಾರೆ.
ನೆಕ್ಸ್ಟ್ ನೋಡ್ರಿ, ಯಾರು ಭಾಷಾವಾರು ರಾಜ್ಯದ ಮಾನ್ಯತೆಗೆ ಶಿಫಾರಸು ಮಾಡಿದ ರಾಜ್ಯ ಮರು ಸಂಘಟನೆ ಆಯೋಗದ ಸದಸ್ಯರ ಅಲ್ಲ ಅಂತಿದೆ. ಓಕೆ, ಯಾರು ಭಾಷಾವಾರು ರಾಜ್ಯದ ಮಾನ್ಯತೆ ಶಿಫಾರಸು ಮಾಡಿದ ರಾಜ್ಯದ ಮರು ಸಂಘಟನೆಗೆ ಆಯೋಗದ ಸದಸ್ಯರಾಗಿರ್ಲಿಲ್ಲ? ಯಾವ್ದ್ರಿ ಸರಿಯಾದ ಉತ್ತರ ಇದಕ್ಕೆ? ಎಸ್, ಹೌದ್ರಿ, ಸ್ವಲ್ಪ ಬಫರಿಂಗ್ ಆಗ್ತದೆ, ಮೊಬೈಲ್ ನೆಟ್ವರ್ಕ್ ಬಳಸಿ ಮಾಡ್ತಾ ಇದ್ದೀನಿ, ಕ್ಲಾಸ್ ತಗೊಳ್ತಾ ಇದ್ದೀನಿ, ಹಾಗಾಗಿ. ಎಸ್, ಯಾರು ಭಾಷಾವಾರು ರಾಜ್ಯದ ಮಾನ್ಯತೆಗೆ ಶಿಫಾರಸು ಮಾಡಿದ ರಾಜ್ಯ ಮರು ಸಂಘಟನೆಗೆ ಆಯೋಗದ ಸದಸ್ಯರಾಗಿರ್ಲಿಲ್ಲ? Fazal Ali, K M Panikkar, M Kunzru, Pattabhi Sitaramayya ಅಂತಿದೆ. ಸೊ ಪಟ್ಟಾಭಿ ಸೀತಾರಾಮಯ್ಯ. ರೈಟ್, ಫಜಲ್ ಅಲಿ, ಪಣಿಕರ್, ಕುಂಜ್ರು ಇವರೆಲ್ಲ ಫಜಲ್ ಅಲಿ ಆಯೋಗದ ಸದಸ್ಯರಾಗಿದ್ರು. ರೈಟ್, ಸೊ ಪಟ್ಟಾಭಿ ಸೀತಾರಾಮಯ್ಯ ಇಲ್ಲ. ಓಕೆ, ಜೆ ವಿ ಪಿ ಅಲ್ಲಿ ಇದ್ರು ಇವರು. ಎಸ್, ಸೊ ಇಲ್ಲಿ ಪಟ್ಟಾಭಿ ಸೀತಾರಾಮಯ್ಯ. ಕೆಳಗಿನ ಯಾವ ದಿನವನ್ನ ರಾಷ್ಟ್ರೀಯ ಮತದಾರ ದಿನ ಅಂತ ಆಚರಿಸ್ತೀವಿ ಅಂತ ಕೇಳಿದ್ದಾರೆ. ರಾಷ್ಟ್ರೀಯ ಮತದಾರ ದಿನ ಅಂತ ಆಚರಿಸ್ತೀವಿ ಜನವರಿ ಇಪ್ಪತ್ತೈದು. ಪ್ರತಿ ವರ್ಷ ಜನವರಿ ಇಪ್ಪತ್ತೈದು ನಾವು ಮತದಾರ ದಿನ ಅಂತ ಆಚರಿಸ್ತೀವಿ. ರೈಟ್, ಅದಕ್ಕೊಂದು ಥೀಮು ಕೂಡ ಇರ್ತದೆ, electoral literacy for stronger democracy. Right, my vote my response ಅಂತ ಕೊಟ್ಟಿರ್ತಾನೆ. ಓಕೆ, ಸ್ವೀಪ್ ಅಂತ ಕಾರ್ಯಕ್ರಮನೂ ಐತೆ ಅಂತ ಹೇಳಿದೆ, ಈ ಮತದಾರರ ಜಾಗೃತಿ ಮೂಡಿಸೋದು. ರಾಜ್ಯಗಳ ರಾಜ್ಯಪಾಲರು ಹೊರಡಿಸಿದ ಸುಗ್ರೀವಾಜ್ಞೆ ಯಾರ ಅನುಮೋದನೆಗೆ ಒಳಪಟ್ಟಿರುತ್ತೆ? Ordinance issued by the state governor of the governor of the state are subjected to state legislature, President of India ಅಂತಿದೆ. ಸ್ವಲ್ಪ ತಿಂತಾ ಇದೆ ನೆಟ್ವರ್ಕ್. ರಾಜ್ಯಗಳ ರಾಜ್ಯಪಾಲರು ಹೊರಡಿಸ್ತಕ್ಕಂಥ ಸುಗ್ರೀವಾಜ್ಞೆ ಇದು ರಾಜ್ಯ ವಿಧಾನಸಭೆಯ ಅನುಮೋದನೆ ಪಡಿಬೇಕು. Okay, should get approved by state legislature.
ಇಲ್ಲ, ನೆಟ್ವರ್ಕು ಇವತ್ತು ಅಂದ್ರೆ ಮನೆಯಲ್ಲಿ ಮೊಬೈಲ್ ನೆಟ್ವರ್ಕ್ ಇಂದ ಮಾಡ್ತಿದ್ದೇವೆ, ಹಾಗಾಗಿ ಸ್ವಲ್ಪ ಇದಾಗ್ತದೆ. Sorry for the inconvenience. Mobile network ಇಂದ ಆಕ್ಚುಲಿ ಆಗ ತಗೊಳ್ಳೋಣ ಅನ್ಕೊಂಡೆ ಮೊಬೈಲಿಂದಾನೆ, ಬೇಡ ಇದನ್ನ ಕ್ವಶನ್ ಆನ್ಸರ್ ತಗೊಳ್ಳೋಣ ಅಂತ ಹೇಳಿ. ಓಕೆ, ನೋಡೋಣ ಇನ್ನೊಂದೆರಡು ಕ್ವಶನ್ ನೋಡ್ರಿ, ನಾಳೆ ಡಿಸ್ಕಷನ್ ಕಂಟಿನ್ಯೂ ಮಾಡೋಣ. ಓಕೆ, ರಾಜ್ಯ ವಿಧಾನಸಭೆ ಅನುಮೋದನೆ ಗೊತ್ತಲ್ಲ, ಸುಗ್ರೀವಾಜ್ಞೆ ಆರ್ಟಿಕಲ್ ಯಾವ್ದ್ರಿ? ಎಸ್, ಆರ್ಟಿಕಲ್ ಯಾವುದು ಇದಕ್ಕೆ ಸಂಬಂಧಪಟ್ಟಂಗೆ? ಸುಗ್ರೀವಾಜ್ಞೆ ರಾಜ್ಯದ ರಾಜ್ಯಪಾಲರು ಹೊರಡಿಸ್ತಕ್ಕಂಥ, ಓಕೆ ಎಸ್, ರಾಜ್ಯ ರಾಜ್ಯಪಾಲರು ಹೊರಡಿಸುವ ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತ ಆರ್ಟಿಕಲ್ ಟೂ ಒನ್ ತ್ರೀ, ಹೌದಾ? ಎರಡ್ನೂರ ಹದಿಮೂರು ಎರಡ್ನೂರ ಹದಿಮೂರು ಇದು ಆ ರಾಜ್ಯ ಪಟ್ಟಿಯಲ್ಲಿ ಇರ್ತಕ್ಕಂಥ ವಿಷಯದ ಮೇಲೆ, ರೈಟ್, ವಿಧಾನಸಭೆ ಅಧಿವೇಶನದಲ್ಲಿ ಇಲ್ಲದೆ ಇದ್ದಾಗ ಅಥವಾ ವಿಧಾನಮಂಡಲ ಅಧಿವೇಶನದಲ್ಲಿ ಇಲ್ಲದೆ ಇದ್ದಾಗ ಸೊ ತ್ವರಿತವಾಗಿ ಒಂದು ಕಾನೂನು ಬೇಕು ಅಂತ ಬಂದಾಗ ಪ್ರಧಾನಮಂತ್ರಿ ಸಾರಿ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ನಿರ್ಣಯ ತೆಗೆದುಕೊಂಡು ಆ ಒಂದು ಮಸೂದೆಯನ್ನ ರಾಜ್ಯಪಾಲರ ಬಳಿ ತೆಗೆದುಕೊಂಡು ಹೋಗುತ್ತೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ರೆ ಅಥವಾ ಸಾರಿ ಆದೇಶ ಹೊರಡಿಸಿದ್ರೆ ಅದು ಸುಗ್ರೀವಾಜ್ಞೆಯಾಗಿ ಜಾರಿಗೆ ಬರ್ತದೆ. ಬಟ್ ಅದಕ್ಕೆ ಅವಧಿ ಆರು ತಿಂಗಳು. ಅಷ್ಟರೊಳಗಡೆ ಮತ್ತೆ ಪುನಃ ಮರು ಆ ಅಧಿವೇಶನ ಪ್ರಾರಂಭ ಆದಾಗ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಮಸೂದೆಯನ್ನು ಮಂಡಿಸಿ ಒಪ್ಪಿಗೆ ಪಡೆದ್ರೆ ಅದು ಮುಂದುವರಿತದೆ, ಇಲ್ಲ ಅಂದ್ರೆ ಅದು ಆರು ತಿಂಗಳಿಗೆ ಆಗ್ತದೆ. ನೋಡ್ರಿ, ಆರ್ಟಿಕಲ್ ಟೂ ಒನ್ ತ್ರೀ. ಅದೇ ತರ ರಾಷ್ಟ್ರಪತಿಗಳಿಗೂ ಇದೆ. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಇಬ್ಬರಿಗೆ ಇರೋದು. ಓಕೆ, ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಮಾತ್ರ ಇಬ್ಬರಿಗೆ ಈ ಒಂದು ಸುಗ್ರೀವಾಜ್ಞೆ ಹೊರಡಿಸುವ ಅಧಿಕಾರ ಇರೋದು, ಬೇರೆಯವರಿಗಿಲ್ಲ. ಮತ್ತು ಅದು ಕೂಡ ನ್ಯಾಯಿಕ ಪರಾಮರ್ಶೆಗೆ ಒಳಪಡ್ತದೆ, ಕಾನೂನಿಗೆ ವಿರುದ್ಧವಾಗಿ, ಸಾರಿ ಸರ್ಕಾರಕ್ಕೆ ವಿರುದ್ಧವಾಗಿ ಮಾಡೋಕ್ಕಾಗಲ್ಲ. ಓಕೆ, ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಭಾರತ ಸರ್ಕಾರದ ಮೊದಲ ಕಾನೂನು ಅಧಿಕಾರಿ ಸ್ಪೀಕರ್, ಅಟಾರ್ನಿ ಜನರಲ್, ಮುಖ್ಯ ನ್ಯಾಯಮೂರ್ತಿ, ಕಾನೂನು ಸಚಿವ ಅಂತಿದೆ. Attorney general, attorney general is B is the right answer. ಲೋಕಸಭೆಯಲ್ಲಿ ಮೊದಲ ಅವಿಶ್ವಾಸ ನಿರ್ಣಯವನ್ನು ಯಾವ ವರ್ಷದಲ್ಲಿ ಮಂಡಿಸಲಾಯಿತು? First no confidence motion was moved in Lok Sabha in which year ಅಂತಿದೆ. In sixty three. Nehru ಸರ್ಕಾರದ ವಿರುದ್ಧ ಅದನ್ನ ಮಂಡಿಸಲಾಗಿತ್ತು. ವಿಶ್ವಾಸ ಗೊತ್ತುವಳಿ ಬಗ್ಗೆ ಸಂವಿಧಾನದಲ್ಲಿ ಇಲ್ಲ, ಉಲ್ಲೇಖ ಇಲ್ಲ, ನೆನ್ಪಿಟ್ಕೊಡ್ರಿ. It is not mention in the constitution. Sir ಅದ ಹೆಂಗ್ ತಗೊಳ್ತಾರೆ ಅಂದ್ರೆ ಸಂಸದೀಯ ವ್ಯವಸ್ಥೆ ಅಳವಡಿಸ್ಕೊಂಡಿರೋದ್ರಿಂದ ಇದನ್ನ ನಾವು ಜಾರಿಗೆ ತರ್ತಾ ಇದೀವಿ ಅಥವಾ ಅಳವಡಿಸ್ಕೊಂಡಿದ್ದೀವಿ, ರೈಟ್, ಅದರ ಭಾಗವಾಗಿ ಕನ್ವೆನ್ಷನ್. ಓಕೆ, ಮತ್ತೆ ಇತ್ತೀಚೆಗೆ ಅಂದ್ರೆ ಈ ಮೋದಿ ಸರ್ಕಾರದ ವಿರುದ್ಧ ಏನು ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸಿದ್ರು. First ever no confidence motion nineteen sixty three. ಇಲ್ಲಿವರೆಗೂ ಇಪ್ಪತ್ತಾರು ಬಾರಿ ಅವಿಶ್ವಾಸ ಗೊತ್ತುವಳಿ, ಇಪ್ಪತ್ತೇಳು ಬಾರಿ ಆಗಿದೆ. ಈಗ ಇನ್ನೊಂದು ಇಪ್ಪತ್ತೆಂಟು ಆಗಿ ಅನ್ಸುತ್ತೆ. ಅತಿ ಹೆಚ್ಚು ಅವಿಶ್ವಾಸ ಗೊತ್ತುವಳಿಯನ್ನು ಫೇಸ್ ಮಾಡಿರೋದು ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಅತಿ ಹೆಚ್ಚು. ಯಾರ ಶಿಫಾರಸನ್ನ ಹೊರತುಪಡಿಸಿ ಅನುದಾನಕ್ಕಾಗಿ ಯಾವುದೇ ಬೇಡಿಕೆಯನ್ನು ಮಾಡಲಾಗುವುದಿಲ್ಲ ಇದೆ. ಓಕೆ, ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಯಾರ ಶಿಫಾರಸನ್ನು ಹೊರತುಪಡಿಸಿ ಅನುದಾನಕ್ಕಾಗಿ ಯಾವುದೇ ಬೇಡಿಕೆಯನ್ನು ಮಾಡಲಾಗುವುದಿಲ್ಲ ಅಂತೆ. ಸರಿಯಾದ ಉತ್ತರ ರಾಷ್ಟ್ರಪತಿ. ಓಕೆ, ರಾಷ್ಟ್ರಪತಿ ಸರಿಯಾದ ಉತ್ತರ. ಈ ರಾಷ್ಟ್ರಪತಿಯ ಪೂರ್ವಾನುಮತಿ ಇಲ್ಲದೆ ಯಾವುದೇ ಇಲಾಖೆಯ ಡಿ ಎಫ್ ಜಿಗಳನ್ನು ಮಂಡಿಸುವಂತಿಲ್ಲ. ಓಕೆ, ರೈಟ್, ಆಗ್ತದೆ ಇದು. ಓಕೆ ಓಕೆ ಕ್ಲಾಸನ್ನು ಬೇಗ ಕ್ಲೋಸ್ ಮಾಡ್ತಿದ್ದೀನಿ, ಮತ್ತೆ ನಾಳೆ ತಗೊಳ್ತೀನಿ. ರೈಟ್, ನಾಳೆ ಕ್ಲಾಸ್ ಕಂಟಿನ್ಯೂ, ದಯವಿಟ್ಟು okay. Sorry for the inconvenience, will continue the class in tomorrow. Okay.